ನಿವೃತ್ತಿ ಆಗಿದ್ದಾರೆ. ಅವರನ್ನು ಕೂಡ ನಾವು ವೇದಿಕೆಯಿಂದ 77ನೇ ಈ ಗಣರಾಜ್ಯೋತ್ಸವ ನವೋದಯ ವಿದ್ಯಾಸಂಸ್ಥೆಯ ಪ್ರೌಢಶಾಲಾ ವಿಭಾಗದ ತಂಡ. ಈ ತಂಡದ ನಾಯಕ GH Dhanush ಮತ್ತು ತಂಡದವರು. GH Dhanush ಮತ್ತು ತಂಡದವರು ಧ್ವಜವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ದಿನದ ಈ ಪಥಸಂಚಲನ ಕಾರ್ಯಕ್ರಮದಲ್ಲಿ ನಾಯಕತ್ವ ವಹಿಸಿಕೊಂಡು ಶ್ರೀಯುತ ಚರಣ್ ರವರು, ಆರಕ್ಷಕ ಉಪನಿರೀಕ್ಷಕರು, ಸಂಚಾರ ಠಾಣೆ ಚನ್ನರಾಯಪಟ್ಟಣ, ತುಂಬಾ ಅತ್ಯಂತ ಅದ್ಭುತವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಂಡಿದ್ದಾರೆ. ಅವರಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಪರವಾಗಿ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆಯೇ ಈ ದಿನದ ಬ್ಯಾಂಡ್ ವಾದನವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡಂತಹ ನವೋದಯ ವಿದ್ಯಾಸಂಸ್ಥೆಯ ಪ್ರೌಢಶಾಲಾ ವಿಭಾಗದ ಮಕ್ಕಳಿಗೂ ಕೂಡ ನಾವು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ನಾಯಕ ರಂಜಿತ್ ಧ್ವಜವಂದನೆಯನ್ನು ಸಲ್ಲಿಸಿ ಮುನ್ನಡೀತಾ ಇದ್ದಾನೆ. ಈ ಸರ್ಕಾರಿ ಪ್ರೌಢಶಾಲೆ ಹೊಸದು. ಈ ತಂಡದ ನಾಯಕಿ ತನಿಷಾ HN. Tanisha HN ಧ್ವಜವಂದನೆಯನ್ನು ಸಲ್ಲಿಸಿ ಮುನ್ನಡೀತಾ ಇದ್ದಾಳೆ. ಸರ್ಕಾರಿ ಪ್ರೌಢಶಾಲೆ ಹೊಸದು. ಈ ತಂಡವನ್ನು ಹಿಂಬಾಲಿಸಿ ಬರ್ತಾ ಇರತಕ್ಕಂತಹ ತಂಡ ಸರ್ಕಾರಿ ಪ್ರೌಢಶಾಲೆ ಮೇಗಲಕೇರಿ. ಈ ತಂಡದ ನಾಯಕ ಮಹಮ್ಮದ್ ಫಾಜಿಲ್ ಧ್ವಜವಂದನೆಯನ್ನು ಸಲ್ಲಿಸಿ ಮುನ್ನಡೀತಾ ಇದ್ದಾನೆ. ಸರ್ಕಾರಿ ಪ್ರೌಢಶಾಲೆ ಮೇಗಲಕೇರಿ. ಈ ತಂಡವನ್ನ ಹಿಂಬಾಲಿಸಿ ಬರ್ತಾ ಇರತಕ್ಕಂತಹ ತಂಡ BGS ವಿದ್ಯಾಸಂಸ್ಥೆ. ಈ ತಂಡದ ನಾಯಕಿ ಜಾಹ್ನವಿ NG. Jahnavi NG ಧ್ವಜವಂದನೆಯನ್ನು ಸಲ್ಲಿಸಿ ಮುನ್ನಡೀತಾ ಇದ್ದಾಳೆ. BGS ಶಾಲೆಯನ್ನು ಹಿಂಬಾಲಿಸಿ ಬರ್ತಾ ಇರತಕ್ಕಂತಹ ತಂಡ ಪೂರ್ಣಚಂದ್ರ ವಿದ್ಯಾಸಂಸ್ಥೆ, ಪೂರ್ಣಚಂದ್ರ ಪಬ್ಲಿಕ್ ಸ್ಕೂಲ್. ಈ ತಂಡದ ನಾಯಕಿ ಧನ್ಯಾ ರಾಜ್. ಧನ್ಯಾ ರಾಜ್. ಲೇಖನ MP ಧ್ವಜವಂದನೆ ಸಲ್ಲಿಸಿ ಮುನ್ನಡೀತಾ ಇದ್ದಾಳೆ. ಈ ಸಲ್ಲಿಸಿ ಬರ್ತಾ ಇರ್ತಕ್ಕಂತಹ ತಂಡ ಗಿರೀಶ್ ಇಂಟರ್ನ್ಯಾಷನಲ್ ಸ್ಕೂಲ್ ಚನ್ನರಾಯಪಟ್ಟಣ. ಈ ತಂಡದ ನಾಯಕಿ ವೃತಾ ಎಸ್ ಗೌಡ ಧ್ವಜವಂದನೆಯನ್ನು ಸಲ್ಲಿಸಿ ಮುನ್ನಡೀತಾ ಇದ್ದಾಳೆ. ಗಿರೀಶ್ ಇಂಟರ್ನ್ಯಾಷನಲ್ ಶಾಲೆ. ಈ ತಂಡವನ್ನ ಹಿಂಬಾಲಿಸಿ ಬರ್ತಾ ಇರ್ತಕ್ಕಂತಹ ತಂಡ SVG public school. ಈ ತಂಡದ ನಾಯಕ ರಾಕೇಶ್ ಗೌಡ. SVG public school ತಂಡದ ನಾಯಕ ರಾಕೇಶ್ ಗೌಡ ಧ್ವಜವಂದನೆ ಸಲ್ಲಿಸಿ ಮುನ್ನಡೀತಾ ಇದ್ದಾನೆ. ಈ ತಂಡವನ್ನ ಹಿಂಬಾಲಿಸಿ ಬರ್ತಾ ಇರ್ತಕ್ಕಂತಹ ತಂಡ ಸ್ವಾಮಿ ವಿವೇಕಾನಂದ ತಂಡ. ಈ ತಂಡದ ನಾಯಕಿ ಅದಿತಿ CR.
ಅದಿತಿ CR ಧ್ವಜವಂದನೆಯನ್ನು ಸಲ್ಲಿಸಿ ಮುನ್ನಡೀತಾ ಇದ್ದಾಳೆ. ಸ್ವಾಮಿ ವಿವೇಕಾನಂದ ತಂಡವನ್ನು ಹಿಂಬಾಲಿಸುವ ಸ್ಕೂಲ್. ಈ ತಂಡದ ನಾಯಕಿ ಉನ್ನತಿ ಹೆಗಡೆ. ಈ ತಂಡದ ನಾಯಕಿ ಉನ್ನತಿ ಹೆಗಡೆ ಧ್ವಜವಂದನೆಯನ್ನು ಸಲ್ಲಿಸಿ ಮುನ್ನಡೀತಾ ಇದ್ದಾಳೆ. ಈ ತಂಡವನ್ನ ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೇಗಲಕೇರಿ. ಈ ತಂಡದ ನಾಯಕಿ ಪವಿತ್ರ SA, Pavitra SA.
ಯಶಸ್ವಿ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಹೊರಹೊಮ್ಮಿರುವಂಥದ್ದು ಸಂತೋಷದ ವಿಚಾರ ಅಂತ ನಾವಾದರೂ ಕೂಡ ಭಾವಿಸಿದ್ದೇವೆ. ಇವತ್ತು ನಮ್ಮ ದೇಶ ಪ್ರಪಂಚದಲ್ಲಿ ಆರ್ಥಿಕವಾಗಿ ನಾಲ್ಕನೇ ಒಂದು ದೊಡ್ಡ ರಾಷ್ಟ್ರವಾಗಿ ಹೊರಹೊಮ್ಮಿರುವಂಥದ್ದು ನಮ್ಮ ದೇಶದ ಅಭಿವೃದ್ಧಿಯ ಸಂಕೇತ. ನಾವು ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ನೀಡಿದ ಮೇಲೆ ನಮ್ಮ ದೇಶ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ, ಆರ್ಥಿಕವಾಗಿ ಸದೃಢ ದೇಶವಾಗಿ ಬೆಳೆದಿರುವಂಥದ್ದು ಸ್ವಾಗತಾರ್ಹವಾದಂತಹ ವಿಚಾರ. ಏಕೆಂದ್ರೆ ಅಕ್ಕಪಕ್ಕದ ದೇಶಗಳು ಇವತ್ತು ಕಷ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ನಾವಿದ್ದೇವೆ, ಆಸರೆಯಾಗಿ ನಾವಿದ್ದೇವೆ ಎಂಬತಕ್ಕಂಥ ಒಂದು ಶಕ್ತಿಯನ್ನು ನೀಡಿರ್ತಕ್ಕಂಥ ತಪೋಭೂಮಿ ನಮ್ಮ ಹೆಮ್ಮೆಯ ಭಾರತ ದೇಶ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ.